ನಮಸ್ಕಾರ ವೀಕ್ಷಕರೇ, ಎಂ ಕೆ ವಾಣಿಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ವತಿಯಿಂದ ಐತಿಹಾಸಿಕ ಪಟ್ಟಣ ಚೆನ್ನಮ್ಮನ ಕಿತ್ತೂರಿನಲ್ಲಿ ನೂತನ ಕಿತ್ತೂರ ವಿಜಯ ಪತ್ರಿಕಾ ಭವನದ ಉದ್ಘಾಟನೆ ಜರುಗಿತು. ರಾಜಗುರು ಸಂಸ್ಥಾನ ಕಲ್ಮಠದ ಶ್ರೀ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಪತ್ರಿಕಾ ಭವನದ ಉದ್ಘಾಟನೆಯನ್ನ ನೆರವೇರಿಸಿದರು. ಕಿತ್ತೂರು ನಾಡಿನ ಗಣ್ಯಮಾನ್ಯರು ಆಗಮಿಸಿ ಶುಭಾಶಯಗಳನ್ನು ಕೋರಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಸರ್ವ ಸದಸ್ಯರುಗಳಿಗೆ ಶ್ರೀಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಪತ್ರಿಕಾ ಭವನ ಉದ್ಘಾಟನೆ ಆಗ್ತಾ ಇದೆ. ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ಕಾರಣ ಏನಂತಂದರೆ, ಇಂಥದ್ದೊಂದು ಪ್ರತ್ಯೇಕವಾದಂಥ ಒಂದು ಪತ್ರಿಕಾ ಭವನ ಈ ಕಿತ್ತೂರಿನಲ್ಲಿ ಇರಲಿಲ್ಲ. ಅದನ್ನು ಈ ಎಲ್ಲ ಬಳಗದವರು ಕೂಡಿ ಉದ್ಘಾಟನೆ ಮಾಡಿದ್ದಾರೆ. ಅದರ ಜೊತೆಗೆ ಈ ಪತ್ರಿಕಾ ಭವನದ ವಿಶೇಷ ಅಂತಂದರೆ, ಈ ನಾಡಿನ ಸಂಸ್ಕೃತಿ, ಕಲೆಯನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಈ ಕಾರ್ಯ ಈ ಪತ್ರಿಕಾ ಭವನ ಅನೇಕ ಸಾಮಾಜಿಕ ಕಾರ್ಯಗಳಿಗೆ ಉಪಯೋಗ ಆಗಲಿ, ಈ ಜನತೆಗೆ, ಈ ನಾಡಿನ ಜನತೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿ, ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನೆರವೇರಲಿ ಅಂತೇಳಿ ಶುಭವನ್ನು ಹಾರೈಸ್ತೀನಿ.
ಅಶೋಕ್ ಅಳ್ನಾವರ್, ಔರಾದಿ ಗ್ರಾಮದವರು. ಇವತ್ತಿನ ದಿನ ಆರೆಂಜ್ ಕೌಂಟಿ ಫಂಕ್ಷನ್ ಹಾಲ್ ಹಾಗೂ ಕಿತ್ತೂರು ವಿಜಯ ಪತ್ರಿಕಾ ಭವನ ಇದರ ಉದ್ಘಾಟನಾ ಸಮಾರಂಭ ನೆರವೇರಿದೆ. ಇದು ಬಹಳ ಸಂತೋಷವನ್ನು ನಮಗೆ ತಂದು ಕೊಡ್ತಾ ಇದೆ ಅಂತೇಳಿ ಭಾವಿಸ್ತಾ ಇದ್ದೇನೆ. ಪತ್ರಿಕಾ ಧರ್ಮ ನಮ್ಮ ದೇಶಕ್ಕೆ ಬಹಳ ಮಹತ್ವದ್ದು. ಪತ್ರಿಕಾ ಧರ್ಮ ಯಾವ ರೀತಿ ಅಂತಂದ್ರೆ, ಮತ್ತು ಆಳಿಸಿಕೊಳ್ಳುವ ಜನರ ನಡುವಿನ ಕೊಂಡಿಯಾಗಿ ಇದು ಕೆಲಸ ಮಾಡಬೇಕನ್ನುವಂಥ ವಿಚಾರದರೆ ಇದ್ರ ಮಾತ್ರ ಇದು ಎಲ್ಲರಿಗೂ ಒಂದು ಸಮಾನತೆ ತಂದಂಗೆ ಆಗ್ತೈತೆ ಅನ್ನುವಂಥ ವಿಚಾರ. ನಮ್ಮ ಸಮಾಜದಲ್ಲಿ ನಡೆಯುವಂಥ ಎಲ್ಲ ಭ್ರಷ್ಟತೆಯನ್ನು ಹೊರಗೆ ತರಬೇಕು. ಯಾರೇ ಒಬ್ಬ ದೊಡ್ಡ ವ್ಯಕ್ತಿ ಇದಾನಂದ್ರೆ ಸದಾ ಅವನಿಗೆ ತಲೆಬಾಗದೆ ನಿಷ್ಪಕ್ಷಪಾತವಾಗಿ ಪತ್ರಿಕೆ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆ, ಕೇಳಿಕೊಳ್ಳುತ್ತಾ, ಈ ವಿಜಯ ಪತ್ರಿಕಾ ಭವನ ಉದ್ಘಾಟನಾ ಸಮಾರಂಭದ ಎಲ್ಲ ಆ, ಪತ್ರಿಕಾ ವರದಿಗಾರರಿಗೂ ನನ್ನ ಅನಂತ ಶರಣು ಶರಣಾರ್ಥಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಶರಣು ಶರಣ.
ಪರಮ ಪೂಜ್ಯ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಪಾದಕಮಲಗಳನ್ನು ನಮಿಸುತ್ತಾ, ಇಂದು ಈ ಒಂದು ವಿಜಯ ಪತ್ರಿಕಾ ಭವನ ಉದ್ಘಾಟನೆ ಆಗ್ತಾ ಇರೋದು ಭಾಳ ಸಂತೋಷ. ತಮಗೆಲ್ಲ ಗೊತ್ತಿರುವಂತೆ ಪತ್ರಿಕೆಗಳನ್ನು ರಾಷ್ಟ್ರದ ಚತುರ್ಥಾಂಗ ಅಂತ ಕರೀತಾರೆ. ನಮ್ಮ ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಕಾರ್ಯಾಂಗ, ನ್ಯಾಯಾಂಗ ಯಾವ ರೀತಿಯಾಗಿ ತಮ್ಮ ಕಾರ್ಯ ಮಾಡ್ತಾವಲ್ಲ, ಅದೇ ರೀತಿ ಪತ್ರಿಕೆಗಳು ಸಹಿತ ಉತ್ತಮ ಕಾರ್ಯವನ್ನು ಮಾಡುತ್ತಿವೆ. ತಾವೆಲ್ಲ ಸಂತೋಷದಿಂದ ಇಲ್ಲಿ ಉದ್ಘಾಟನಾ ಸಮಾರಂಭವನ್ನು ಇಟ್ಕೊಂಡಿದ್ದೀರಿ. ನಿಮಗೆ ಹೇಳುವಂಥ ಒಂದು ಮನವಿ ಅಂತಂದ್ರೆ, ಇವತ್ತು ಪತ್ರಿಕೆಗಳು ಸಹಿತ ಕೆಲ ವಿಷಯಗಳಲ್ಲಿ ಏನೇನೋ ಅಲ್ಲ ಸಲ್ಲದ ಮಾತುಗಳು ಬರ್ತಾ ಇವೆ. ಆದ್ದರಿಂದ ತಾವು ನೈಜವಾದ ಸುದ್ದಿಯನ್ನು ಪ್ರಕಟಿಸುವ ಮೂಲಕ ಈ ಕಿತ್ತೂರಿನ ಈ ಪತ್ರಿಕೆಗಳೇನದಾವಲ್ಲ ಒಂದು ಮಾದರಿಯಾಗಿ ನಮ್ಮ ಜಿಲ್ಲೆಯೊಳಗೆ, ನಮ್ಮ ರಾಜ್ಯದಲ್ಲಿ ತಮಗೆಲ್ಲ ಶುಭ ಕೋರುತ್ತಾ ಅತ್ಯಂತ ಯಶಸ್ವಿಯಾಗಿ ನಿಮ್ಮ ಕರ್ತವ್ಯವನ್ನು ಮಾಡಿರಿ ಅಂತೇಳಿ ನಾಲ್ಕು ಮಾತುಗಳನ್ನು ಆಡಿ ಹಾರೈಸುತ್ತೇವೆ.
ಕಿತ್ತೂರು ವಿಜಯ ಪತ್ರಿಕಾ ಭವನ್ ಇವರ ಉದ್ಘಾಟನಾ ಸಮಾರಂಭ. ಈ ಒಂದು ಸಮಾರಂಭದಲ್ಲಿ ನಾವು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಉದ್ಘಾಟನಾ ಸಮಾರಂಭದಲ್ಲಿ ಈ ಒಂದು ಏನು ಪತ್ರಿಕಾಗೋಷ್ಠಿ ಭವನ ಉದ್ಘಾಟನೆ ಐತೆ, ಇದು ಅಗದಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೀಲಿ ಅಂತೇಳಿ ದೇವರಲ್ಲಿ.
ಇವತ್ತಿನ ದಿನ ಆರೆಂಜ್ ಕ್ಯಾಂಟಿ ಫಂಕ್ಷನ್ ಹಾಲ್ ಹಾಗೂ ಆ, ಕಿತ್ತೂರು ವಿಜಯ ಪತ್ರಿಕಾ ಭವನ ಇದರ ಉದ್ಘಾಟನಾ ಸಮಾರಂಭಕ್ಕೆ ಆ, ಆ, ಉದ್ಘಾಟನಾ ಸಮಾರಂಭ ಇದ್ದು, ಇದಕ್ಕೆ ಕಿತ್ತೂರು ನಗರ ಸಂಯೋಜಕನಾದ ಕಿತ್ತೂರು ಬಜರಂಗದಳ ನಗರ ಸಂಯೋಜಕನಾದ ಶಿವಯೋಗಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಕೆಲಸ ಮಾಡಬೇಕು. ಯಾರು ತಪ್ಪು ಮಾಡಿದ್ರು ತಿದ್ದಿ ನಾವು ಹೇಳ್ದಲ್ಲ ಅಂತ ಅದು ಜನರಿಗೆ ಗುರ್ತಾಗಬೇಕು. ಅದ್ರ ಬಗ್ಗೆ ಹೆದರ್ ಯಾವ್ದೋ ಅಧಿಕಾರಿಗಳಿಗೆ ಹೆದರಬಾರ್ದು, ಸಮಾಜಕ್ಕೆ ಹೆದರಬಾರ್ದು, ಅದ ಸಂಘಟನೆಗಳಿಗೆ ಹೆದರಬಾರ್ದು. ನಿಮ್ಮ ಸೃಷ್ಟಿ ಏನಂದ್ರೆ ಮಾಧ್ಯಮದವ್ರದ್ದು ತಪ್ಪನ್ನು ತಂದು ದಾರಿ ದ- ದಾರಿಯಲ್ಲಿ ತಂದು ಅದನ್ನ ಜನರಿಗೆ ತಿಳಿಸುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ಮಾಧ್ಯಮದವ್ರದ್ದು. ಅದಕ್ಕೆ ಅದಕ್ಕೆ ದಯವಿಟ್ಟು ಕಿತ್ತೂರಿನ ವಿಜಯ ಪ- ಪತ್ರಿಕೆಯವರಿಗೆ ಇವತ್ತಿನ ದಿವಸ ಯಶಸ್ವಿಯಾಗಿ ಗೊಳಿಸ್ತಾರು. ಪ್ರತಿಯೊಂದು ಮಾಧ್ಯಮದಲ್ಲಿ ನಾವು ಏನು ಸೃಷ್ಟಿ ಮಾಡ್ತೀವಿ ಅಂತೇಳಿ ಅನ್ ಅನ್ನುವಂಥ ನಮಗೆ ವಿಶ್ವಾಸನೇ ಇದೆ, ಆಶ್ವಾಸ ಇದೆ. ಅದಕ್ಕೆ ದಯವಿಟ್ಟು ಅದನ್ನು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಇದನ್ನ ಜೈ ಕರ್ನಾಟಕ, ಜೈ ಮಾದಿಗ.
ಧನ್ಯವಾದ. ಇವತ್ತಿನ ದಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ತಾಲೂಕು ಘಟಕ ಚೆನ್ನಮ್ಮನ ಕಿತ್ತೂರು ಹ್ಮ್, ಕಿತ್ತೂರು ವಿಜಯ ಪತ್ರಿಕಾ ಭವನ ಅದ ಉದ್ಘಾಟನೆ ನೆರವೇರಿದೆ. ಎಲ್ಲ ಪತ್ರಕರ್ತರು ಸಮಾಜವನ್ನ ಕಟ್ಟೋದ್ರಲ್ಲಿ ಆ, ಇದು ಇದು ಈ ಒಂದು ಭವನವನ್ನ ಉಪಯೋಗ ಮಾಡಿಕೊಳ್ಳಿ. ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣದಲ್ಲಿ ಪತ್ರಕರ್ತರ ಪಾತ್ರ ಬಹಳ ದೊಡ್ಡದಿದೆ. ಆ ನಿಟ್ಟಿನಲ್ಲಿ ಆ ಕಿತ್ತೂರು ವಿಜಯ ಕಿತ್ತೂರು ಆ, ಕ- ಇದು ಕಾರ್ಯ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಕ್ಕೆ ಶುಭವಾಗ್ಲಿ. ಆ, ಈ ಭವನ ಹೆಚ್ಚು ಹೆಚ್ಚು ಕ್ರಿಯಾಶೀಲವಾಗಿ ಇಲ್ಲಿಂದ ಒಳ್ಳೆಯ ಸಂದೇಶಗಳು ನಾಡಿಗೆ ಬಿತ್ತರವಾಗ್ಲಿ ಅಂತೇಳಿ ಆ ಸಂಘಕ್ಕೆ ನಾನು ಹಾರೈಸಿ ಶುಭ ಹಾರೈಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಆ, ಒಂದು ವಿಜಯ ಪತ್ರಿಕಾ ಭವನ ಉದ್ಘಾಟನೆ ಆಗ್ತಾ ಇರೋದು ಇದೊಂದು ಅತ್ಯಂತ ನಮ್ಮ ಕಿತ್ತೂರು ನಾಡಿನ ಜನತೆಗೆ ಅತ್ಯಂತ ಖುಷಿಯಾದ ಹಾಗೂ ಸಂಭ್ರಮದ ವಿಚಾರ. ಯಾವ ರೀತಿ ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ಮೂರು ಅಂಗಗಳಿರ್ತವೆ, ಅದೇ ರೀತಿ ಪತ್ರಿಕೋ ಪತ್ರಿಕೋದ್ಯಮ ಅನ್ನೋದು ಇದೊಂದು ನಾಲ್ಕನೇ ಅಂಗ. ಅತ್ಯಂತ ಮಹತ್ತರವಾದ ಜವಾಬ್ದಾರಿಯುತ ಸ್ಥಾನವನ್ನ ಸಮಾಜದಲ್ಲಿ ಪತ್ರಿಕಾ ಪತ್ರಿಕೋದ್ಯಮ ಇದು ಒಂದು ಅತ್ಯಂತ ಜವಾಬ್ದಾರಿ ಸ್ಥಾನವನ್ನು ಇರೋದ್ರಿಂದ ಇದಕ್ಕೆ ಸೊ ಎಲ್ಲರಿಗೂ ಇನ್ನೊಮ್ಮೆ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೂ ಸಮಸ್ತ ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಶುಭಾಶಯಗಳು, ವಂದನೆಗಳು, ನಮಸ್ಕಾರ.